ಪತ್ರಿಕೆಗಳು ಸಮಾಜಕ್ಕೆ ಹೊರೆಯಲ್ಲ. ಪತ್ರಿಕೆಗಳು ಅಧಿಕವಾದಂತೆ ಓದುಗರ ಸಂಖ್ಯೆಯೂ ಹೆಚ್ಚಾಗುತ್ತದೆ. ಉತ್ತರ ಕನ್ನಡದಲ್ಲಿ ತತ್ವನಿಷ್ಠ ದಿನಪತ್ರಿಕೆ ಹಾಗೂ ಟೆಕ್ ವೈದ್ಯ ವಾರಪತ್ರಿಕೆ ಬಿಡುಗಡೆಗೊಂಡಿರುವುದು ಹರ್ಷವಾಗಿದೆ ಎಂದು ವಿಶ್ವವಾಣಿ ಪ್ರಧಾನ ಸಂಪಾದಕ ವಿಶ್ವೇಶ್ವರ ಭಟ್ ಹೇಳಿದ್ದಾರೆ. ಅವರು ಭಾನುವಾರ ಶಿರಸಿ ನಗರದ ರಾಘವೇಂದ್ರ ಕಲ್ಯಾಣ ಮಂಟಪದಲ್ಲಿ ತತ್ವನಿಷ್ಠ ಪತ್ರಿಕೆ ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಒಬ್ಬ ಲೇಖಕ ಬರೆಯಲು ಆರಂಭಿಸಿದರೆ 100 ಜನ ಅಕ್ಷರವಂತರು ಹುಟ್ಟುತ್ತಾರೆ. ಒಂದು ಪುಸ್ತಕ ಬಿಡುಗಡೆಯಾದರೆ 1000 ಜನ ಅಕ್ಷರಸ್ಥರು ಹುಟ್ಟುತ್ತಾರೆ. ಒಂದು ಪತ್ರಿಕೆಯಿಂದ 10ರಿಂದ 15 ಸಾವಿರ ಓದುಗರು ಹುಟ್ಟುತ್ತಾರೆ. ಹೊಸ ಪತ್ರಿಕೆ ಹುಟ್ಟಿಕೊಂಡರೆ ಆ ಜಿಲ್ಲೆಯಲ್ಲಿ ಒಂದು ಸಂತೋಷದ ಸಂದೇಶ ಸಿಗುತ್ತದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಕ್ಷರವಂತರಿದ್ದರಿಂದ ಒಂದಿಷ್ಟು ಪ್ರಯತ್ನ ನಡೆಸುತ್ತಿದ್ದು, ಪ್ರವೀಣ್ ಹೆಗಡೆ ಕರ್ಜಗಿ ಹಾಗೂ ನಾಗರಾಜ್ ವೈದ್ಯ ಪ್ರಯತ್ನವನ್ನು ಮನಸಾರೆ ಶ್ಲಾಘಿಸುತ್ತೇನೆ. ಪತ್ರಿಕೆಯ ಪ್ರಸಾರಕ್ಕೆ ಪ್ರಭಾವಕ್ಕೆ ಸಂಬಂಧವಿಲ್ಲ. ಪತ್ರಿಕೆಯ ಪ್ರಸಾರ ಎಷ್ಟಿದೆ ಎಂಬ ತಾಕತ್ತು ಹಾಗೂ ಪ್ರಭಾವ ನಿರ್ಧಾರ ಮಾಡಲು ಸಾಧ್ಯವಿಲ್ಲ ಎಂದ ಅವರು, ಪತ್ರಿಕೆ ನಡೆಸುವುದು ಇಂದಿನ ದಿನದಲ್ಲಿ ಸವಾಲಿನ ಕೆಲಸ. ಸಾರಿಗೆ ಸಂಸ್ಥೆ ನಡೆಸುವುದು ಹಾಗೂ ಪತ್ರಿಕೆ ನಡೆಸುವುದು ಒಂದೇ ಸಮ. ಬಸ್ಸು ಖಾಲಿ ಇದ್ದರೂ ಓಡಿಸಬೇಕು. ಅದರಂತೆ ಪತ್ರಿಕೆಯು ಜಾಹೀರಾತು ಇಲ್ಲದೆಯೂ ಮುದ್ರಣ ಮಾಡಬೇಕು. ಉತ್ಪಾದನಾ ವೆಚ್ಚಕ್ಕಿಂತ ಕಡಿಮೆ ದರದಲ್ಲಿ ಮಾರಾಟ ಆಗುವುದು ಪತ್ರಿಕೆ ಮಾತ್ರ. ಪತ್ರಿಕೆಗಳಿಗೆ ಜಾಹೀರಾತು ಬಂದರೆ ಮಾತ್ರ ಲಾಭ ಎಂದು ವಿವರಿಸಿದರು. ನಮ್ಮ ಪತ್ರಿಕೆ ಓದುಗರು ಯಾರು, ಅವರಿಗೆ ಏನು ಬೇಕು ಎಂಬುದನ್ನು ತಿಳಿದುಕೊಂಡು ಲೇಖನ ನೀಡಿದರೆ ಪತ್ರಿಕೋದ್ಯಮದಲ್ಲಿ ಖಂಡಿತ ಯಶಸ್ಸು ಲಭಿಸುತ್ತದೆ. ಪತ್ರಿಕೆಯನ್ನು ಯಶಸ್ವಿ ಉದ್ಯಮವನ್ನಾಗಿ ಮಾಡಬೇಕು. ಪತ್ರಿಕೆಯನ್ನು ಬೆಳೆಸುವುದಕ್ಕೆ ನಾವು ಬೆಂಬಲ ನೀಡಬೇಕು ಎಂದ ಅವರು, ಅತ್ಯಂತ ಸಂತೋಷದಿಂದ ಪತ್ರಿಕೆ ಬಿಡುಗಡೆ ಮಾಡಿದ್ದೇನೆ. ತತ್ವನಿಷ್ಠ ಹೆಸರು ಇಡಲು ಧೈರ್ಯ ಬೇಕು, ತತ್ವ ಇರಬೇಕು, ಅದಕ್ಕೆ ನಿಷ್ಠೆ ಇರಬೇಕು. ಹೆಸರು ನೋಡಿ ಖುಷಿಯಾಗಿದೆ. ಉತ್ತರ ಕನ್ನಡಕ್ಕೆ ಒಂದು ಪತ್ರಿಕೆ ಬೇಕಿತ್ತು. ಅದನ್ನು ಈಡೇರಿಸುವುದಕ್ಕೆ ಪತ್ರಿಕಾ ತಂಡಕ್ಕೆ ಧನ್ಯವಾದ ಅರ್ಪಿಸುತ್ತೇನೆ ಎಂದರು. ಯಲ್ಲಾಪುರದ ವಿಶ್ವದರ್ಶನ ಅಧ್ಯಕ್ಷ ಹಾಗೂ ಹಿರಿಯ ಪತ್ರಕರ್ತ ಹರಿಪ್ರಕಾಶ್ ಕೋಣೆಮನೆ ದಿಕ್ಸೂಚಿ ಭಾಷಣ ಮಾಡಿ, ಟಿವಿ ಮಾಧ್ಯಮ ನಾಡಿನ ಉದ್ದಗಲಕ್ಕೂ ವ್ಯಾಪಿಸುತ್ತಿರುವ ಈ ಸಂದರ್ಭದಲ್ಲಿ ಪತ್ರಿಕೆಗೆ ಭವಿಷ್ಯ ಇದೆಯೇ ಎಂಬ ಚರ್ಚೆ ನಿರಂತರವಾಗಿ ನಡೆಯುತ್ತಿದೆ. ದೂರದರ್ಶನ ಬಂದ ಮೇಲೆ ಅನೇಕ ಪತ್ರಿಕೆ ಹುಟ್ಟಿವೆ. ಅನೇಕ ಪತ್ರಿಕೆಗಳು ನಶಿಸಿವೆ. ಹುಟ್ಟಿದ ಮಗು ಎಲ್ಲವೂ ಬದುಕಲು ಸಾಧ್ಯವಿಲ್ಲ. ಬದುಕಿದರೂ ಯಶಸ್ಸು ಲಭಿಸುವುದಿಲ್ಲ. ಪತ್ರಿಕಾ ರಂಗದಲ್ಲಿಯೂ ಕಾಲಕಾಲಕ್ಕೆ ಹೊಸ ಸಾಹಸಕ್ಕೆ ಕೈ ಹಾಕಬೇಕಾಗಿದೆ. ಸೋಲಿಗೆ ಗೆಲುವಿನಷ್ಟೇ ಬೆಲೆ ಇದೆ. ಯಾವ ಪ್ರಯತ್ನವೂ ನಿಷ್ಪ್ರಯೋಜನವಲ್ಲ. ಫಲ ನಿರೀಕ್ಷಿಸುವ ಮೊದಲು ಪ್ರಯತ್ನ ಮಾಡಬೇಕು. ಮುದ್ರಣದಿಂದ ದೃಶ್ಯ ಮಾಧ್ಯಮಕ್ಕೆ ಹೋಗಿ ಈಗ ಡಿಜಿಟಲ್ ಯುಗದಲ್ಲಿ ನಾವಿದ್ದೇವೆ. ಪತ್ರಿಕೆ ಓದುವವರಿದ್ದಾರೆ, ಅವರನ್ನು ತಲುಪುವ ಬರಹಗಾರರು ಇದ್ದಾರೆ ಎಂಬುದನ್ನು ನೋಡಬೇಕು. ಇಂದಿನ ಸುದ್ದಿ ನಾಳೆ ವಿಭಿನ್ನವಾಗಿ ನೀಡಬೇಕು. ಆಗ ಪತ್ರಿಕೆ ಉಳಿಯಲು ಸಾಧ್ಯ. ಕಾಲಕಾಲಕ್ಕೆ ಓದುಗರ ಮನಸ್ಥಿತಿ ಅರ್ಥ ಮಾಡಿಕೊಂಡು ಬರೆಯಬೇಕಿದೆ. ಯಶಸ್ಸಿನ ಉತ್ತುಂಗಕ್ಕೇರಿದಾಗ ಅನೇಕರು ಹಿಂಬಾಲಿಸುತ್ತಾರೆ. ಸೋತರೆ ಯಾರೂ ಇರುವುದಿಲ್ಲ. ಆಗ ನಮ್ಮ ಆತ್ಮವಿಶ್ವಾಸ ಮಾತ್ರ ಇರುತ್ತದೆ. ಆತ್ಮವಿಶ್ವಾಸದಿಂದ ಮುನ್ನಡೆದರೆ ಖಂಡಿತ ಯಶಸ್ಸು ಲಭಿಸುತ್ತದೆ. ಓದುಗರ ಸಂಖ್ಯೆಯ ನಡುವೆ ಬರಹಗಾರರ ಸಂಖ್ಯೆ ದೊಡ್ಡದಾಗಬೇಕು. ಪತ್ರಿಕಾ ಸಂಸ್ಥೆಯಿಂದ ಬರುವ ಸುದ್ದಿಗೆ ಜರಡಿ ಹಿಡಿಯಬೇಕಿಲ್ಲ. ನಮ್ಮ ಜಿಲ್ಲೆಯ ಪ್ರವೀಣ್ ಹೆಗಡೆ ಹಾಗೂ ನಾಗರಾಜ್ ವೈದ್ಯ ಹೊಸ ಸಾಹಸಕ್ಕೆ ಮುಂದಾಗಿದ್ದಾರೆ. ಅವರಿಗೆ ನಾವು ಬೆನ್ನೆಲುಬಾಗಿ ನಿಲ್ಲಬೇಕು ಎಂದರು. ಟೆಕ್ ವೈದ್ಯ ವಾರಪತ್ರಿಕೆಯನ್ನು ಹೊಸದಿಗಂತ ಪತ್ರಿಕೆಯ ಸಂಪಾದಕ ವಿನಾಯಕ್ ಭಟ್ ಬಿಡುಗಡೆಗೊಳಿಸಿ ಮಾತನಾಡಿ, ತತ್ವ ಎಲ್ಲರಿಗೂ ಇರುತ್ತದೆ, ಆದರೆ ನಿಷ್ಠೆ ಕಡಿಮೆ. ಪತ್ರಿಕೆ ದರ ಏರಿಕೆ ಮಾಡಿದರೆ ಖರೀದಿಸುವವರ ಸಂಖ್ಯೆ ಕಡಿಮೆಯಾಗುತ್ತದೆ. ಆದ್ದರಿಂದ ಪತ್ರಿಕೆಗಳು ಜಾಹೀರಾತುದಾರರ ಹಿಡಿತದಲ್ಲಿದೆ. ಒಳ್ಳೆಯ ಸಂಗತಿಗೆ ನಾವು ಬೆಂಬಲ ನೀಡಿದರೆ ಒಳ್ಳೆಯ ಸಂಗತಿಗಳು ಹೆಚ್ಚಾಗುತ್ತವೆ. ನಾವು ವಿಮರ್ಶೆ ಮಾಡಿಕೊಂಡರೆ ಉಳಿದವರಿಂದ ಒಳ್ಳೆಯದನ್ನು ನಿರೀಕ್ಷಿಸಲು ಸಾಧ್ಯ. ಇಂದಿನ ದಿನಗಳಲ್ಲಿ ಡಿಜಿಟಲ್ ಸಾಕ್ಷರತೆ ಅಗತ್ಯ. ಅದು ಟೆಕ್ ವೈದ್ಯ ನೀಡುತ್ತಿದೆ. ಸ್ವಾತಂತ್ರ್ಯ ಮತ್ತು ಸ್ವೇಚ್ಛೆ ನಡುವೆ ಅಂತರ ಕಡಿಮೆ. ಆದ್ದರಿಂದ ಅತ್ಯಂತ ಗಂಭೀರ ಹೆಜ್ಜೆ ಇಡಬೇಕು. ಇಂದಿನ ದಿನಗಳಲ್ಲಿ ಕನ್ನಡ ಬಳಕೆ ಕಡಿಮೆಯಾಗುತ್ತಿದ್ದು, ಉತ್ತರ ಕನ್ನಡದಲ್ಲಿ ಪತ್ರಕರ್ತರ ಸಂಖ್ಯೆ ಜಾಸ್ತಿ ಇದೆ. ಆದರೆ ದೊಡ್ಡ ಕಾಲೇಜು ಇಲ್ಲ ಎಂಬುದು ನೋವಿನ ಸಂಗತಿಯಾಗಿದ್ದು, ಸತ್ಯದ ವಿಷಯ ಜನರಿಗೆ ತಲುಪಬೇಕಾದರೆ ಪತ್ರಿಕೆಗಳು ಅಗತ್ಯ ಎಂದರು. ತತ್ವನಿಷ್ಠ ವೆಬ್ಸೈಟ್ ಹಾಗೂ ಇ ಪೇಪರ್ ಲೋಕಾರ್ಪಣೆಗೊಳಿಸಿ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ವಸ್ತುನಿಷ್ಠ ವರದಿ ಕಡಿಮೆಯಾಗುತ್ತಿದ್ದು, ಸುಳ್ಳು ಸುದ್ದಿ ಪ್ರಕಟಿಸುವುದನ್ನು ನಿಲ್ಲಿಸಬೇಕು. ಜನಪ್ರತಿನಿಧಿಗಳಿಗೆ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಲು ಪತ್ರಿಕೆಗಳು ಬೆಂಬಲ ನೀಡಬೇಕು ಎಂದರು. ತತ್ವನಿಷ್ಠ ಹಾಗೂ ಟೆಕ್ ವೈದ್ಯ ಪತ್ರಿಕೆ ಲೋಕಾರ್ಪಣೆಯಾಗುತ್ತಿರುವುದು ಸಂತಸದ ಸಂಗತಿ. ಇವೆರಡೂ ಪತ್ರಿಕೆಗಳು ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯ ಅಭಿವೃದ್ಧಿಗೆ ಪ್ರಮುಖ ಪಾತ್ರ ವಹಿಸಲಿ ಎಂದು ಶುಭ ಹಾರೈಸಿದರು. ಪಂಚಾಯತ್ ರಾಜ್ ವಿಕೇಂದ್ರೀಕರಣದ ರಾಜ್ಯ ಉಪಾಧ್ಯಕ್ಷ ಪ್ರಮೋದ್ ಹೆಗಡೆ ಮಾತನಾಡಿ, ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ನಾನು ರಾಮಕೃಷ್ಣ ಹೆಗಡೆ ಜಿಲ್ಲೆಯವನು ಎಂದರೆ ಬಹಳ ಗೌರವದಿಂದ ನೋಡುತ್ತಿದ್ದರು. ಅದರಂತೆ ವಿಶ್ವೇಶ್ವರ ಭಟ್ಟರ ಮಾತನ್ನ ಬೆಂಗಳೂರಿನ ಜನತೆ ಕೇಳುತ್ತಾರೆ ಎಂಬುದನ್ನು ಅತ್ಯಂತ ಅಭಿಮಾನದಿಂದ ಹೇಳುತ್ತಿದ್ದೇನೆ. ಅಷ್ಟೊಂದು ಪ್ರಭಾವವನ್ನು ವಿಶ್ವೇಶ್ವರ ಭಟ್ಟರು ಹೊಂದಿದ್ದಾರೆ. ತತ್ವನಿಷ್ಠ ಪತ್ರಿಕೆಯು ಎತ್ತರಕ್ಕೆ ಬೆಳೆಯಲಿ ಎಂದರು. ಉಪೇಂದ್ರ ಪೈ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಉಪೇಂದ್ರ ಪೈ ಮಾತನಾಡಿ, ಇಂದಿನ ದಿನಗಳಲ್ಲಿ ಪತ್ರಿಕೆ ನಡೆಸುವುದು ಸವಾಲಿನ ಕೆಲಸ ಎಂಬುದನ್ನು ಹಿರಿಯ ಪತ್ರಕರ್ತರಿಂದ ತಿಳಿದುಕೊಂಡಿದ್ದೇನೆ. ಜಗನ್ಮಾತೆ ಮಾರಿಕಾಂಬೆ ಆಶೀರ್ವಾದದಿಂದ ತತ್ವನಿಷ್ಠ ಹಾಗೂ ಟೆಕ್ ವೈದ್ಯ ಪತ್ರಿಕೆಗಳು ರಾಜ್ಯ ಮಟ್ಟದ ಪತ್ರಿಕೆಯಾಗಿ ಹೊರಹೊಮ್ಮಲಿ ಎಂದು ಶುಭ ಹಾರೈಸಿದರು. ಶಿರಸಿ ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ರಾಜ್ಯ ಹಾಗೂ ಸ್ಥಳೀಯ ಪತ್ರಿಕೆಗಳು ಉತ್ತಮವಾಗಿ ತಮ್ಮ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿದ್ದಾರೆ. ಅದರಂತೆ ತತ್ವನಿಷ್ಠ ಪತ್ರಿಕೆ ಹಾಗೂ ಟೆಕ್ ವೈದ್ಯ ಮುಂದೆ ಸಾಗಲಿ ಎಂದರು. ಸಂಸ್ಥೆಯನ್ನು ಮುನ್ನಡೆಸುವಾಗ ಕೆಲವೊಂದು ಅಡೆತಡೆಗಳು ಎದುರಾಗುತ್ತವೆ. ಅದನ್ನು ಧೈರ್ಯವಾಗಿ ಎದುರಿಸಬೇಕು. ತತ್ವನಿಷ್ಠ ಹಾಗೂ ಟೆಕ್ ವೈದ್ಯ ಎಲ್ಲದಕ್ಕೂ ಮೀರಿ ಎಲ್ಲವನ್ನ ಗಮನದಲ್ಲಿಟ್ಟುಕೊಂಡು ಮುನ್ನಡೆಯಲಿ ಎಂದು ಶುಭ ಹಾರೈಸಿದರು. ತತ್ವನಿಷ್ಠ ದಿನಪತ್ರಿಕೆಯ ಪ್ರಧಾನ ಸಂಪಾದಕ ಪ್ರವೀಣ ಹೆಗಡೆ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿ, ತತ್ವದ ಜತೆ ಕೆಲಸದಲ್ಲಿ ನಿಷ್ಠೆಯನ್ನು ಹೊಂದಿರುತ್ತೇವೆ. ಪತ್ರಿಕೆ ಕಟ್ಟಿ ಅದನ್ನು ಜನರಿಗೆ ತಲುಪಿಸುವುದು ಹೇಗೆ ಎಂಬುದನ್ನು ವಿಶ್ವೇಶ್ವರ ಭಟ್ ಅವರು ನಮಗೆಲ್ಲರಿಗೂ ಮಾದರಿ. ಅವರ ಶಿಷ್ಯ ಎನ್ನಲು ಹೆಮ್ಮೆ ಎಂದರು. ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಮಾತನಾಡಿ, ತತ್ವನಿಷ್ಠ ಪತ್ರಿಕೆಯು ಮುಂದಿನ ದಿನಗಳಲ್ಲಿ ವಸ್ತುನಿಷ್ಠ ವರದಿ ಪ್ರಕಟಿಸಿ ಜಿಲ್ಲೆಯ ಹೆಮ್ಮೆಯ ಪತ್ರಿಕೆಯಾಗಲಿ. ಅದರಂತೆ ಟೆಕ್ ವೈದ್ಯ ಎಂಬ ವಾರಪತ್ರಿಕೆ ಟೆಕ್ನಾಲಜಿ ಕುರಿತು ಜನರಿಗೆ ಮನದಟ್ಟು ಮಾಡಲಿ ಎಂದರು. ವಿಧಾನ ಪರಿಷತ್ ಸದಸ್ಯ ಶಾಂತಾರಾಮ್ ಸಿದ್ದಿ, ಜನಮಾಧ್ಯಮ ಸಂಪಾದಕ ಶ್ರೀಧರ ಮಂಗಳೂರು, ವಿಶ್ವಂಬರ ಪತ್ರಿಕೆ ಪ್ರಧಾನ ಸಂಪಾದಕ ಅನಂತಮೂರ್ತಿ ಹೆಗಡೆ, ಕೆನರಾ ಎಕ್ಸಲೆನ್ಸಿ ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಜಿ ಹೆಗಡೆ, ಟೆಕ್ ವೈದ್ಯ ಪ್ರಧಾನ ಸಂಪಾದಕ ನಾಗರಾಜ್ ವೈದ್ಯ, ತತ್ವನಿಷ್ಠ ಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕ ಮಹೇಶ್ ಹೆಗಡೆ ಯಲಗೋಡ್ಮನೆ ಮುಂತಾದವರು ಉಪಸ್ಥಿತರಿದ್ದರು. ಶಿಕ್ಷಕರಾದ ರವೀಂದ್ರ ಭಟ್ ಸೂರಿ, ಗಣೇಶ್ ಜೋಶಿ ಕಾರ್ಯಕ್ರಮ ನಿರ್ವಹಿಸಿದರು. ಚೈತ್ರಿಕಾ ವೈದ್ಯ, ಸಿಂಧೂರ್ ಹೆಗಡೆ ಪ್ರಾರ್ಥಿಸಿದರು. ಬಿಂದು ವೈದ್ಯ ಸನ್ಮಾನ ಪತ್ರ ವಾಚಿಸಿದರು. ಟೆಕ್ ವೈದ್ಯ ಪತ್ರಿಕೆಯ ಪ್ರಧಾನ ಸಂಪಾದಕ ನಾಗರಾಜ್ ವೈದ್ಯ ವಂದಿಸಿದರು. ತತ್ವನಿಷ್ಠ ಹಾಗೂ ಟೆಕ್ ವೈದ್ಯ ಪತ್ರಿಕೆಯ ಲೋಕಾರ್ಪಣೆಯ ಸಂದರ್ಭದಲ್ಲಿ 2025ನೇ ಸಾಲಿನ ತತ್ವನಿಷ್ಠ ಪ್ರಶಸ್ತಿಯನ್ನು ಜಲತಜ್ಞ ಹಾಗೂ ಪರಿಸರ ಬರಹಗಾರ ಶಿವಾನಂದ ಕಳವೆ ಅವರಿಗೆ ಪ್ರದಾನ ಮಾಡಲಾಯಿತು. ಪ್ರಶಸ್ತಿ ಸ್ವೀಕರಿಸಿ ಶಿವಾನಂದ ಕಳವೆ ಮಾತನಾಡಿ, ಪತ್ರಕರ್ತರು ಎಂದರೆ ಅಡುಗೆ ಭಟ್ಟರು ಎಂದರೂ ತಪ್ಪಾಗಲಾರದು. ಪತ್ರಕರ್ತರು ಒಳ್ಳೆಯ ಅಡುಗೆ ಮಾಡಿದರೆ ಸಮಾಜದ ಆರೋಗ್ಯ ತುಂಬ ಚೆನ್ನಾಗಿರುತ್ತದೆ. ಇಂದಿನ ದಿನದಲ್ಲಿ ಫಾಸ್ಟ್ ಫುಡ್ ಇಷ್ಟಪಡುವ ರೀತಿಯಲ್ಲಿ ಯೂಟ್ಯೂಬ್, ಫೇಸ್ಬುಕ್ ನೋಡಿ ಸುದ್ದಿ ಬರೆಯುವ ಹವ್ಯಾಸ ರೂಢಿಸಿಕೊಂಡಿದ್ದೇವೆ. ಇದರಿಂದ ಸುದ್ದಿ ಮೌಲ್ಯ ಕಡಿಮೆಯಾಗುತ್ತಿದೆ. ಪತ್ರಿಕೆಯಲ್ಲಿ ಪ್ರಕಟವಾಗಿರುವುದನ್ನು ಜನ ಏಕಾಏಕಿ ನಂಬುತ್ತಿಲ್ಲ. ಇನ್ನೆರಡು ಪತ್ರಿಕೆಯನ್ನು ನೋಡಿ ಸತ್ಯ ತಿಳಿದುಕೊಳ್ಳುವ ಕಾಲದಲ್ಲಿ ನಾವಿದ್ದೇವೆ. ಹೊಸ ರುಚಿಯ ಸುದ್ದಿಗಳನ್ನು ನೀಡಬೇಕು. ಆಗ ಓದುಗರು ಪತ್ರಿಕೆಯನ್ನು ಇಷ್ಟಪಡುತ್ತಾರೆ. ಈ ನಿಟ್ಟಿನಲ್ಲಿ ತತ್ವನಿಷ್ಠ ಹಾಗೂ ಟೆಕ್ ವೈದ್ಯ ತನ್ನ ಕಾರ್ಯ ಮಾಡಲಿ ಎಂಬ ಭಾವನೆ ನನ್ನಲ್ಲಿದೆ. ತತ್ವನಿಷ್ಠ ಹಾಗೂ ಟೆಕ್ ವೈದ್ಯ ಪತ್ರಿಕೆಗಳು ಯಶಸ್ವಿಯಾಗಲಿ ಎಂದು ಶುಭ ಹಾರೈಸುತ್ತೇನೆ ಎಂದರು.